ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ಈ ಒಂದು ಕ್ಲಿಪ್ನ ನೋಡ್ಕೊಂಬನ್ನಿ. ಇವಾಗ ಈ ಕ್ಲಿಪ್ನ ನೋಡಿದ್ರಿ, ನಿಮಗೆ ಏನು ಅನ್ಸುತ್ತೆ? ಇಲ್ಲಿ ಯಾರ್ದು ತಪ್ಪು? ಆ ಹುಡುಗದ, ಇಲ್ಲ ಕಾರ್ ಓಡಿಸ್ತಾ ಇದಾರಲ್ಲ ಅವ್ರದ, ಇಲ್ಲ ಅಂತ ಹೇಳಿದ್ರೆ ಗೌರ್ಮೆಂಟ್ ಅಲ್ಲಿ ಹೈಟ್ ಬ್ಯಾರಿಯರ್ ಇಕ್ಕಿದೆಯಲ್ಲ ಅವ್ರದ್ದು ತಪ್ಪ, ಇಲ್ಲ ಅಂತ ಹೇಳಿದ್ರೆ ಈ ಕಾರ್ ಕಂಪನಿಯವರೆಲ್ಲ ಸನ್‌ರೂಫ್ ಕೊಟ್ಟಿದಾರಲ್ಲ ಅವ್ರದ್ದು ತಪ್ಪ? ಇವಾಗಿನ ಮೆಜಾರಿಟಿ ಜನರು ಕಾರ್ ಇಸ್ಕೊಂಬಾಗ ನೋಡೋ ಮುಖ್ಯವಾದ ಫೀಚರ್ ಏನು ಗೊತ್ತಾ? ಆ ಕಾರಲ್ಲಿ ಸನ್‌ರೂಫ್ ಇದೆಯಾ ಇಲ್ವಾ ಅಂತ. ಯಾಕೆ ಹೇಳಿ? ಸನ್‌ರೂಫ್ ತಗೊಂಡ್ರೆ ಒಳ್ಳೆ ವೆಂಟಿಲೇಷನ್ ಸಿಗುತ್ತೆ, ಇಲ್ಲ ಒಳ್ಳೆ ಲೈಟ್ ಸಿಗುತ್ತೆ ಅಂತ ಅಲ್ಲ. ಸನ್‌ರೂಫ್ ತಗೊಂಡ್ರೆ ಸನ್‌ರೂಫ್ ಓಪನ್ ಮಾಡಿಕೊಂಡು ಅದ್ರಲ್ಲಿ ನಿಂತ್ಕೊಂಡು ಎಲ್ಲಾರನ್ನೂ ನೋಡ್ಕೊಂಡು ಹೋಗ್ಬೋದು ಅನ್ನೋ ಒಂದು ರೀಸನ್ಗೋಸ್ಕರನೇ ಎಲ್ಲರೂ ಸನ್‌ರೂಫ್ ಇರೋ ಕಾರ್ನ ಪ್ರಿಫರ್ ಮಾಡ್ತಾರೆ. ಫಸ್ಟ್ ಆಫ್ ಆಲ್, ಈ ಕಂಪನಿಯವರು ಸನ್‌ರೂಫ್ ಏನಕ್ಕೆ ಬಿಟ್ಟಿದ್ದಾರೆ ಅಂತ ಗೊತ್ತಾ? ಮೇನ್ ರೀಸನ್ ನೋಡಿದ್ರೆ ಬಿಸ್ನೆಸ್ಸೇ. ಏನಕ್ಕೆ ಹೇಳಿ? ಬಿಸ್ನೆಸ್ ಅಂದರೆ ದುಡ್ಡು. ಇವಾಗ ಕಾರ್ ಒಳ್ಳೆ ಸೇಲ್ಸ್ ಆಗ್ಬೇಕಂತ ಹೇಳಿದ್ರೆ ಆ ಕಾರ್ಗೆ ಒಳ್ಳೆ ಒಳ್ಳೆ ಫೀಚರ್ಸ್ ಕೊಡಬೇಕು. ಜನನ ಅಟ್ರಾಕ್ಟ್ ಮಾಡ್ಬೇಕಂತ ಹೇಳಿದ್ರೆ ಅವಾಗವಾಗ ಏನಾದರೂ ಹೊಸದನ್ನ ಕೊಡ್ತಾನೆ ಇರಬೇಕು. ಅವಾಗ್ಲೇನೆ ಒಳ್ಳೆ ಸೇಲ್ಸ್ ಆಗೋದು. ಒಳ್ಳೆ ಸೇಲ್ಸ್ ಆದರೆ ಒಳ್ಳೆ ದುಡ್ಡು ಬರೋದು. ಇದು ಕಾರ್ ಕಂಪನಿ ಮಾತ್ರನೇ ಅಲ್ಲ, ಇದು ಎಲ್ಲ ಕಂಪನಿನೂ ಫಾಲೋ ಮಾಡುವಂಥ ಒಂದು ವಿಷಯ. ಏನಕ್ಕೆ ಕಂಪನಿ ಯಾವಾಗಲೂ ಹೊಸ ಹೊಸ ಇನೋವೇಷನ್ ಕೊಡ್ತಾನೆ ಇರ್ತಾರಂದರೆ, ಜನ ಬೋರ್ ಆಗಿಬಿಟ್ರೆ ಜನ ಆ ಪ್ರಾಡಕ್ಟ್ ಮೇಲೆ ಆಸೆನೇ ಬೀಳಲ್ಲ. ಫಾರ್ ಎಕ್ಸಾಂಪಲ್, ನೀವು ಸ್ವಲ್ಪ ಕಂಪನಿಯ ಫೋನ್ಗಳೇ ತಗೊಳ್ಳಿ. ಎಷ್ಟೊಂದು ಸೀರೀಸ್ ಆದ್ರೂ ಆ ಫೋನಲ್ಲಿ ಅದೇ ಡಿಸೈನ್, ಅದೇ ಕ್ಯಾಮ್ರಾ, ಅದೇ ಡಿಸ್ಪ್ಲೇ, ಮೆಜಾರಿಟಿ 90% ಅದೇ ಫೀಚರ್ಸ್ ಇರುತ್ತೆ. ಸೊ ಅದಕ್ಕೇ ಒಂದು ಪ್ರಾಡಕ್ಟ್ ಓಡಬೇಕಂತ ಹೇಳಿದ್ರೆ ಹೊಸ ಹೊಸ ಇನೋವೇಷನ್ ಕೊಡ್ತಾನೆ ಇರಬೇಕು. ಹಂಗೇನೆ ಈ ಕಾರ್ ಕಂಪನಿಯವರೆಲ್ಲ ಆ ಇನೋವೇಷನಲ್ಲಿ ಸನ್‌ರೂಫ್ ಅನ್ನೋ ಒಂದು ಫೀಚರ್ನ ತೊಗೊಂಡು ಬಂದಿರೋದು. ನಾವು ಇಲ್ಲಿ ಕಂಪನಿಯವ್ರದ್ದು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಏನಕ್ಕಂತ ಹೇಳಿದ್ರೆ, ನಾನು ಹೇಳ್ದಂಗೆನೆ ಕಾರ್ ಕಂಪನಿಯವರು ಹೊಸ ಹೊಸ ಫೀಚರ್ಸ್ ಕೊಡ್ತಾ ಇದ್ರೇ ಕಸ್ಟಮರ್ಸು ಆ ಕಂಪನಿಗೆ ಅಟ್ರಾಕ್ಟ್ ಆಗೋದು. ಇವಾಗ ಕಾರ್ ಕಂಪನಿಯವರೇನೋ ಸನ್‌ರೂಫ್ ಅನ್ನೋ ಒಂದು ಫೀಚರ್ ಬಿಟ್ಟಿದ್ದಾರೆ. ಇವಾಗ ಆ ಸನ್ರೂಫಿಂದ ನಮ್ಗೇನೇನು ಅಡ್ವಾಂಟೇಜ್ ಇದೆ ಅಂತ ಗೊತ್ತಾ? ಫಸ್ಟು ಜನ ತಗೊಳ್ಳೋ ರೀಸನ್ ಏನು ಗೊತ್ತಾ? ಸನ್‌ರೂಫ್ ಇದ್ರೆ ಕಾರೇ ಒಂದು ಪ್ರೀಮಿಯಂ ಲುಕ್ ಕೊಡುತ್ತೆ ಅಂತ. ಸನ್‌ರೂಫ್ ಇದ್ರೆ ಒಳಗಡೆ ಕುತ್ಕೊಳ್ಳೋರಿಗೆ ಒಳ್ಳೆ ವೆಂಟಿಲೇಷನ್, ಅದಾದ್ಮೇಲೆ ಒಳ್ಳೆ ಲೈಟ್ ಸಿಗುತ್ತೆ. ಆ ಕಾರಲ್ಲಿ ಸನ್‌ರೂಫ್ ಇದೆ ಅಂತ ಹೇಳಿದ್ರೆ ಆ ಕಾರು ರೀಸೇಲ್ ವ್ಯಾಲ್ಯೂನು ಚೆನ್ನಾಗಿರುತ್ತೆ. ಆದರೆ ಈ ಪಾಯಿಂಟಲ್ಲಿ ಆ ಸನ್‌ರೂಫ್ ಒಳ್ಳೆ ಕಂಡೀಷನಲ್ಲಿದ್ದರೆ ಮಾತ್ರನೇ ಅದಕ್ಕೆ ಒಳ್ಳೆ ರೀಸೇಲ್ ವ್ಯಾಲ್ಯೂ. ಸನ್‌ರೂಫ್ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಅಲ್ಲೇ ನಿಮ್ಮ ಕಾರಿಗಿರೋ ವ್ಯಾಲ್ಯೂ ಇನ್ನೂ ಕಮ್ಮಿ ಆಗುತ್ತೆ. ಆಮೇಲೆ ನಾವು ಎಲ್ಲಾದರೂ ಹೊಸ ಜಾಗಕ್ಕೆ ಹೋದಾಗ ಟಾಪ್ ವ್ಯೂ ನೋಡೋಕ್ಕೆ ಚೆನ್ನಾಗಿರುತ್ತೆ. ನನಗೆ ಗೊತ್ತಿರಂಗೆ ಇಷ್ಟೇ ಅಡ್ವಾಂಟೇಜ್ ಇರೋದು. ಇದೇನು ಅಷ್ಟು ದೊಡ್ಡ ಅಡ್ವಾಂಟೇಜ್ ಅಲ್ಲ. ಇದರಲ್ಲಿ 75% ಕೆಲಸ ಸೈಡಲ್ಲಿರೋ ಮಿರರೇ ಮಾಡಿಬಿಡುತ್ತೆ.
ಇವಾಗ ಸನ್ರೂಫಿನ ಡಿಸ್ಅಡ್ವಾಂಟೇಜ್ಗಳು ನೋಡೋಣ. ಫಸ್ಟ್ ವಿಷಯ ಏನಂತ ನೋಡಿದ್ರೆ, ಕಾರ್ ಈಸ್ಕೊಂಬಾಗ್ಲೇ ನಾವು ಸನ್ರೂಫ್ಗೆ ಎಕ್ಸ್ಟ್ರಾ ಅಮೌಂಟ್ ಕೊಡಬೇಕು. ಏನಕ್ಕಂತ ಹೇಳಿದ್ರೆ, ನಾರ್ಮಲ್ ಕಾರ್ಗಿನ್ನ ಸನ್‌ರೂಫ್ ಇರೋ ಕಾರು ಕಾಸ್ಟ್ ಜಾಸ್ತಿ. ಸೊ ಕಾರ್ ತಗೊಂಬಾಗ್ಲೇ ನಾವು ಫಸ್ಟೇ ಎಕ್ಸ್ಟ್ರಾ ದುಡ್ಡು ಕೊಟ್ಟಿರ್ತೀವಿ. ಅದಾದಮೇಲೆ ಸನ್ರೂಫ್ಗಂತಾನೆ ನಾವು ಎಕ್ಸ್ಟ್ರಾ ಮೇಂಟೆನೆನ್ಸ್ ಅವಾಗವಾಗ ಮಾಡ್ತಾ ಇರಬೇಕು. ನಾವು ಸನ್ರೂಫ್ನ ಪ್ರಾಪರಾಗಿ ಮೇಂಟೈನ್ ಮಾಡಿಲ್ಲ ಅಂತ ಹೇಳಿದ್ರೆ ತುಂಬ ತುಂಬ ಪ್ರಾಬ್ಲಮ್ಸ್ ಬರುತ್ತೆ. ಅದರಲ್ಲಿ ಮೇಯ್ನು ನೀರು ಲೀಕ್ ಆಗೋದು, ಅದಾದಮೇಲೆ ಮೋಟರು ಸರಿಯಾಗಿ ಕೆಲಸ ಮಾಡದೇ ಇರೋದು. ಸೊ ಅವಾಗವಾಗ ಮೇಂಟೆನೆನ್ಸ್ ಮಾಡಬೇಕಂತ ಹೇಳಿದ್ರೆ ನಾವು ಅವಾಗವಾಗ ಸನ್ರೂಫ್ಗೆ ತುಂಬ ಖರ್ಚು ಮಾಡ್ತಾನೆ ಇರಬೇಕು. ಆಮೇಲೆ ಇದು ನನ್ನ ಅನಿಸಿಕೆ. ಅದೇನಂತ ಹೇಳಿದ್ರೆ, ಇವಾಗ ತುಂಬ ಬಿಸಿಲಿದ್ರೆ ನಾವು ಸನ್ರೂಫ್ನ ಓಪನ್ ಮಾಡೋಕ್ಕಾಗಲ್ಲ. ಏನಕ್ಕಂತ ಹೇಳಿದ್ರೆ ತುಂಬ ಬಿಸಿಯಾಗಿರುತ್ತೆ ಅಂತ. ಅದಾದಮೇಲೆ ಮಳೆ ಬರ್ತಾ ಇದೆ ಅಂತ ಹೇಳಿದ್ರೆ ಅವಾಗೂ ನಾವು ಸನ್‌ರೂಫ್ ಓಪನ್ ಮಾಡೋಕ್ಕಾಗಲ್ಲ. ತುಂಬ ಚಳಿ ಇದೆ ಅಂತ ಹೇಳಿದ್ರೆ ಅವಾಗೂ ನಾವು ಸನ್‌ರೂಫ್ ಓಪನ್ ಮಾಡಲ್ಲ. ಏನಕ್ಕಂದ್ರೆ ಚಳಿ ಟೈಮಲ್ಲಿ ನಾವು ಸೈಡ್ ಮಿರರ್ಗಳೇ ಓಪನ್ ಮಾಡಲ್ಲ, ಇದರಲ್ಲಿ ಸನ್‌ರೂಫ್ ಓಪನ್ ಮಾಡ್ಕೊಂಡು ಓಡಿಸ್ತೀವ. ಸನ್‌ರೂಫ್ ನಾವು ಯಾವಾಗೋ ಒಂದ್ಸರಿ ಮಾತ್ರನೇ ಯೂಸ್ ಮಾಡೋದು. ಅದಾದಮೇಲೆ ನೀವು ಎಷ್ಟೇ ಮೇಂಟೆನೆನ್ಸ್ ಮಾಡಿದ್ರೂ ಸ್ವಲ್ಪ ವರ್ಷ ಆದಮೇಲೆ ಆ ಸನ್ರೂಫ್ನೇ ನಾವು ಚೇಂಜ್ ಮಾಡಲೇಬೇಕಾಗಿರೋ ಒಂದು ಪರಿಸ್ಥಿತಿ ಬಂದೇ ಬರುತ್ತೆ. ಆಮೇಲೆ ಇನ್ನೊಂದು ದೊಡ್ಡ ಡಿಸ್ಅಡ್ವಾಂಟೇಜ್ ಏನಂತ ಹೇಳಿದ್ರೆ, ಏನಾದರೂ ಆಕ್ಸಿಡೆಂಟ್ ಆಯ್ತು ಅಂತ ಹೇಳಿದ್ರೆ ಜಾಸ್ತಿ ಜನ ಸನ್ರೂಫಿಂದನೇ ಆಚೆ ಬೀಳೋದು. ಹಿಂದೆ ಕುತ್ಕೊಂಡಿರೋ ಸೀಟ್ ಬೆಲ್ಟ್ ಹಾಕಿದ್ರೆ ಸೇಫು, ಸೀಟ್ ಬೆಲ್ಟ್ ಹಾಕಿಲ್ಲ ಅಂತ ಹೇಳಿದ್ರೆ ಅವರು ಫಸ್ಟ್ ಎಗ್ರದೆ ಸನ್ರೂಫಿಂದ ಆಚೆ. ಸೊ ಈ ಡಿಸ್ಅಡ್ವಾಂಟೇಜ್ಗಳೆಲ್ಲ ನೋಡಿದ್ರೆ ಹೆಂಗೆ ನೋಡಿದ್ರು ಸನ್‌ರೂಫ್ ಇರೋದು ಒಂಥರ ವೇಸ್ಟ್ ಅಂತಲೇ ನನಗನ್ಸುತ್ತೆ. ಇವಾಗ ಜನರ ಮೈಂಡ್ ಸೆಟ್ಟಿಗೆ ಬರೋಣ. ಅದೇನಂತ ಹೇಳಿದ್ರೆ, ನಾನು ಇವಾಗ ಇಷ್ಟೊಂದೆಲ್ಲ ಹೇಳ್ದೆ ನಾರ್ಮಲ್ ಕಾರ್ಕಿನ್ನ ಸನ್‌ರೂಫ್ ಇರೋ ಕಾರು ಕಾಸ್ಟ್ಲಿ ಜಾಸ್ತಿ ಅಂತ. ಆದರೂ ಆ ಕಾರ್ ಎಷ್ಟೇ ಕಾಸ್ಟ್ಲಿ ಇದ್ರೂ ಜನರು ಆ ಕಾರ್ನ ತಗೊಂಡೇ ತಗೊಂತಾರೆ. ಏನು ಕೇಳಿ, ಅವ್ರ ದುಡ್ಡು ಅವ್ರಿಷ್ಟ, ಅವರು ದುಡ್ಡು ಕೊಟ್ಟು ಕಾರಿಸ್ಕೊಂಡು ಏನು ಬೇಕಂದ್ರೂ ಮಾಡ್ತಾರೆ. ಆ ಮೈಂಡ್ ಸೆಟ್ಟಲ್ಲೇ ಜನರು ಕಾರಿಸ್ಕೊಳ್ಳೋದು. ಆದರೆ ಆ ಥರ ಜನಗೆ ಒಂದೇ ಒಂದು ವಿಷಯ ಮಾತ್ರ ತಲೆಗಿಟ್ಕೊಳ್ಳಿ, ಏನು ಗೊತ್ತಾ? ಅವ್ರು ಮಾಡೋ ಒಂದು ಸಣ್ಣ ತಪ್ಪಲ್ಲಿ ಒಂದು ಜೀವ ಹೋಯ್ತಂತ ಹೇಳಿದ್ರೆ ಅವಾಗ ಅವರು ಅವರ ಜೀವನದಲ್ಲೇ ಎಷ್ಟು ದೊಡ್ಡ ತಪ್ಪು ಮಾಡಿದ್ದಾರೆ ಅಂತ ಗೊತ್ತಾಗುತ್ತೆ. ಯಾಕಂದರೆ ಸನ್ರೂಫಿಂದ ಆಚೆ ನಿಂತ್ಕೊಂಡು ಬರೋದು ಎಷ್ಟು ಡೇಂಜರ್ ಗೊತ್ತಾ? ಇವಾಗ ಸನ್‌ರೂಫ್ ಓಪನ್ ಮಾಡಿ ನಿಂತ್ಕೊಂಡು ಕಾರ್ ಹೋಗ್ತಾ ಇರುವಾಗ ಜಸ್ಟ್ ಸಿಂಪಲಾಗಿ ಬ್ರೇಕ್ ಹಿಡಿದ್ರೇನೆ ಸಾಕು, ಬ್ಯಾಲೆನ್ಸ್ ತಪ್ಪಿ ಆಚೆ ಬಿದ್ದೋಗ್ತಾರೆ. ಅದಾದಮೇಲೆ ಈ ವಿಡಿಯೋ ಥರನೇ ತುಂಬ ಜನ ಮಾಡೋ ಮೇಯ್ನ್ ಮಿಸ್ಟೇಕ್ ಏನು ಗೊತ್ತಾ? ಅವ್ರ ಕಾರ್ ಮೇಲೆ ಏನಿದೆ ಅಂತ ನೋಡೋದೇ ಇಲ್ಲ. ಒಂದೊಂದು ರೋಡಲ್ಲಿ ಹೈಟ್ ಬ್ಯಾರಿಯರ್ಗಳು ಇರುತ್ತೆ, ಇಲ್ಲ ಅಂತ ಹೇಳಿದ್ರೆ ಈ ಮರದ ರಂಬೆಗಳೆಲ್ಲ ಇರುತ್ತೆ. ಅಂಥ ರೋಡಲ್ಲೂ ಮಕ್ಕಳನ್ನ ಸನ್‌ರೂಫ್ ಓಪನ್ ಮಾಡಿ ನಿಲ್ಲಿಸ್ಕೊಂಡು ಕಾರ್ ಓಡಿಸ್ಕೊಂಡು ಹೋಗ್ತಾರೆ ಜನರು. ತುಂಬ ಜನರು ತನ್ನ ಮಕ್ಕಳಿಗೆ ಈ ಸನ್‌ರೂಫ್ ಓಪನ್ ಮಾಡಿ ಆ ಖುಷಿ ಕೊಡೋಣ ಅಂತಲೇ ಈ ಸನ್‌ರೂಫ್ ಇರೋ ಕಾರ್ನ ತಗೊತಾರೆ. ಆದರೆ ಅವ್ರ ನೆಗ್ಲಿಜೆನ್ಸಿಂದಾನೇ ಎಷ್ಟೋ ಮಕ್ಕಳು ಪ್ರಾಣ ಹೋಗ್ತಾ ಇದೆ.
ಇವಾಗ ಅವರು ತಮ್ಮ ಮಕ್ಳಿಗಂತಾನೆ ಕಾರ್ಗಳು ತಗೊಂತಾರೆ. ಅವರು ಖಾಲಿ ರೋಡಲ್ಲಿ, ಅವ್ರ ಮನೆ ಹತ್ರ ಇರೋ ರೋಡಲ್ಲೇನೆ ಸನ್‌ರೂಫ್ ಓಪನ್ ಮಾಡಿ ಅವರು ಕರ್ಕೊಂಡು ಹೋಗ್ಬೋದು. ಆದರೆ ಅವರು ಇಂಥ ಕೆಲಸನೆಲ್ಲ ಮಾಡಲ್ಲ. ಈ ಅಪ್ಪ ಅಮ್ಮ ಎಲ್ಲ ಸನ್‌ರೂಫ್ ಓಪನ್ ಮಾಡಿ ತನ್ನ ಮಕ್ಳನ್ನ ಎಲ್ಲಿ ನಿಲ್ಸಿರ್ತಾರೆ ಗೊತ್ತಾ? ಈ ಹೆವಿ ಟ್ರಾಫಿಕ್ ಇರೋ ರೋಡಲ್ಲಿ, ಅದಾದ್ಮೇಲೆ ಹಿಲ್ ಸ್ಟೇಷನಲ್ಲಿ, ಅದಾದ್ಮೇಲೆ ತುಂಬ ಫಾಸ್ಟಾಗಿ ಓಡಿಸ್ತಾ ಇರ್ತಾರೆ. ಈ ಎಲ್ಲ ವಿಷಯದಲ್ಲಿ ಮೇನ್ ರೀಸನ್ ಇದೇನೆ, ಸನ್‌ರೂಫ್ ಇರೋ ಗಾಡಿ ತಗೊಳ್ಳೋದೆ ಯಾರಾದರೂ ಅದರಲ್ಲಿ ನಿಂತ್ಕೊಂಡು ಎಲ್ಲರನ್ನೂ ನೋಡ್ಕೊಂಬರ್ಲಿ ಅಂತಾನೆ. ಫಸ್ಟ್ ಆಫ್ ಆಲ್ ಕಂಪನಿಯವರು ಈ ಫೀಚರ್ನ ಬಿಟ್ಟಿರೋದು ಎಕ್ಸ್ಟ್ರಾ ವೆಂಟಿಲೇಷನ್ ಬರಲಿ, ಅದಾದಮೇಲೆ ಒಳ್ಳೆ ಲೈಟ್ ಬರಲಿ ಅಂತಾನೆ. ಆ ಸನ್ರೂಫಲ್ಲಿ ನೀವು ನಿಂತ್ಕೊಂಡು ಬರ್ಬೋದು ಅಂತ ಯಾವ ಕಂಪನಿನೂ ಹೇಳಿಲ್ಲ. ತುಂಬ ಜನಕ್ಕೆ ಈ ವಿಷಯ ಗೊತ್ತಾ ಇಲ್ವಾ ಅಂತ ನನಗೆ ಗೊತ್ತಿಲ್ಲ. ಸನ್‌ರೂಫ್ ಓಪನ್ ಮಾಡಿ ಅದರಲ್ಲಿ ಯಾರನ್ನಾದ್ರೂ ನಿಲ್ಲಿಸಿ ಕಾರ್ ಓಡಿಸ್ತಾರಲ್ಲ, ಅದು ಒಂದು ದೊಡ್ಡ ಟ್ರಾಫಿಕ್ ವೈಲೇಷನ್, ಆಮೇಲೆ ಅದೊಂದು ಅಫೆನ್ಸ್. ಸೊ ಫೈನಲ್ ಆಗಿ ಈ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಏನಂತ ಹೇಳಿದ್ರೆ, ಪೊಲೀಸು ಈ ವೈಲೇಷನ್ಗೆ ಟ್ರಾಫಿಕ್ ಫೈನ್ಸ್ ಜಾಸ್ತಿ ಮಾಡಬೇಕು. ಅವಾಗ್ಲೇ ಸ್ವಲ್ಪ ಜನ ಭಯ ಬೀಳ್ತಾರೆ. ಸ್ವಲ್ಪ ಜನರು ಇರ್ತಾರೆ, ಅವ್ರಿಗೆ ನೀವು ಏನೇ ಹೇಳಿದ್ರು ಏನೇ ಮಾಡಿದ್ರು ಅವರು ಅದೇ ಕೆಲಸನೇ ವಾಪಸ್ ಮಾಡೋದು. ಸೊ ಅಂಥವ್ರಿಗೆ ನಾವು ಮಾತಲ್ಲಿ ಹೇಳೋಕ್ಕಾಗಲ್ಲ. ಸೊ ನಾವು ಹೇಳೋ ಥರ ಹೇಳಿದ್ರೇ ಈ ವಿಷಯಗಳೆಲ್ಲ ಸ್ಟಾಪ್ ಆಗೋದು. ಸೊ ಲಾಸ್ಟಲ್ಲಿ ನಾನು ಹೇಳೋದು ಒಂದೇ ಒಂದು ವಿಷಯ, ನೀವು ಇಷ್ಟವಾಗಿರೋ ಕಾರ್ ಇಸ್ಕೊತೀರಾ, ಅದರಲ್ಲಿ ನೀವು ಸನ್‌ರೂಫ್ ಇರೋ ಫೀಚರ್ನ ಇಸ್ಕೊತೀರಾ, ಅದು ನಿಮ್ಮ ಇಷ್ಟ. ನೀವು ಅದರಲ್ಲಿ ನಿಮ್ಮ ಮಕ್ಕಳನ್ನೋ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಗರ್ಲ್ ಫ್ರೆಂಡ್ಸೋ ಇಲ್ಲ ನಿಮ್ಮ ವೈಫ್ನೋ ಯಾರನ್ನಾದ್ರೂ ನಿಲ್ಲಿಸ್ಕೊಂಡು ಗಾಡಿ ಓಡಿಸ್ತೀರಾ, ಅದೂ ನಿಮ್ಮ ಇಷ್ಟನೇ. ಬಟ್ ಇದರಲ್ಲಿ ಅನಾಹುತಗಳು ಜಾಸ್ತಿ ಆಗುತ್ತೆ, ಅದನ್ನು ನೀವು ತಲೇಲಿ ಇಟ್ಕೊಬೇಕು. ಸೊ ಈ ಅನಾಹುತ ತಡೆಯೋಕ್ಕಂತಾನೆ ಈ ಒಂದು ಚಿಕ್ಕ ವಿಡಿಯೋ. ಸೊ ಹುಷಾರಾಗಿ ಕಾರ್ ಓಡಿಸಿ, ಆಮೇಲೆ ಆ ಕಾರಲ್ಲಿ ಬರೋ ಪ್ರಯಾಣಿಕರ ಪ್ರಾಣನ ಉಳಿಸಿ.